ಗುಂಡು, ನನಗೆ ತೋಟ ಎಲ್ಲ ಸುತ್ತಾಡಿ ನೀರಲ್ಲೆಲ್ಲ ಆಡಿ ನನಗೆ ತುಂಬ ಸುಸ್ತಾಗ್ತಾ ಇದೆ ಕಣೆ, ಮನೆಗೆ ಹೋಗಣ್ವಾ? ಹ್ಞೂ, ಹೋಗನ್ ನಡಿ. ಈ ಹುಡುಗರು ಎಲ್ಲಿ ಬರ್ಲೇ ಇಲ್ವಲ್ಲ? ಮಿಷಿನ್ ಮನೆ ತಾವು ಕುಡುಗುಲಿಟ್ಟು ಬರ್ತೀನಿ ಅಂತ ಹೋದಿ ಹುಡುಗ ಬರ್ಲೇ ಇಲ್ಲ ತಿರ್ಕೆಂದು. ಆ ಏ ಪಾಪ, ಬೇಗ ಬೇಗ ಬರ್ಲಾ? ಹ್ಞೂ, ಬಂದ್ವಿ ಬಂದ್ವಿ. ಗುಂಡು, ಅಲ್ಲಿ ನೋಡು, ಯಾರೋ ತೋಟದಲ್ಲಿ ಇರೋ ಹಾಗಿದೆ. ನಮ್ ತೋಟದಲ್ಲ? ಯಾರು? ಯಾರೋ ಗೊತ್ತಿಲ್ಲ ಗುಂಡು, ನೀನೇ ನೋಡು. ಅಯ್ಯೋ, ಯಾರವರು ತೋಟಕ್ಕೆ ಬಂದರು ಇಟತ್ನಾಗೆ? ಅಯ್ಯಯ್ಯೋ, ಈ ಮುದುಕಿನ ಈಕೆ ಯಾಕಪ್ಪ ಬಂದ್ಲು ಈ ಕಡೆ? ಈಕಿ ಹತ್ರ ಮಾತಾಡ್ಕೊಂತ ನಿಂತ್ಕಂದ್ರೆ ತಲೆ ಕೆಟ್ಟೋಕತ್ ನನಗೆ. ಈಕೆ ಯಾಕೆ ಈಟತ್ನಾಗ ತೋಟದ ಹತ್ರ ಬಂದಾಳೆ ಅಂತ. ಯಾಲು ಗುಂಡು ಅದು? ಏ, ಇವಳು ನಮ್ಮೂರಿನ ಕಿವುಡ್ದಿಮ್ಮಿ. ಹ್ಞೂ, ಕಿವಿ ಕೇಳಲ್ಲ, ಕ್ಯಾಪ್ಪಿ. ಹ್ಞೂ, ನಾವ್ ಒಂದ್ ಮಾತಾಡಿದ್ರೆ ಆಕಿ ಒಂದ್ ಹೇಳ್ತಾಳೆ. ಹ್ಞೂ, ಆಕಿ ಹತ್ರ ಮಾತಾಡ್ಕೊಂತ ನಿಂತ್ಕೊಳದ್ ಬೇಡ ಕಣೆ. ಹ್ಞೂ, ಸುಮ್ ಹೋಗ ನಡಿ, ಎಲ್ಲಿ ಹುಡುಗರು ಬರ್ಲೇ ಇಲ್ಲ. ಹೌದಾ ಗುಂಡು? ಅಯ್ಯೋ ಪಾಪ, ಅಜ್ಜಿಗೆ ಕಿವಿ ಕೇಳಲ್ವಾ? ಅಯ್ಯೋ, ಆಕಿಗೆ ಯಾತು ಪಾಪ ಅಂದೀಯ? ಹ್ಞೂ, ಆಕಿ ಸಾಮಾನ್ಯದಳಲ್ಲ. ಹ್ಞೂ, ಮಾತಿ ನಿಂತ್ಬಿಟ್ರೆ ಆಕಿನ ಸೋಲ್ಸಾರೆ ಯಾರಲ್ಲ, ಹಂಗ್ ಜಗಳ ಗಂಟೆ ಆಡ್ದಂಗ ಆಡ್ತಾಳೆ. ಹ್ಞೂ, ಆಕಿಗೆ ಒಳ್ಳೆ ಪಾಪ ಅಂತೀಯಲ್ಲ ನೀನು. ಆಕಿ ಹತ್ರ ಮಾತಾಡಿಲ್ ನೋಡು, ನಿನಗೆ ಗೊತ್ತಿಲ್ಲ ಆಕಿ ಹೆಂಗೆ ಅಂತಂದು. ನಡಿ ನಡಿ, ಆಕಿ ಹತ್ರ ಮಾತಿಗೆ ಯಾರು ಸಿಕ್ಕಾಕೆಂತಾರೆ. ಅಯ್ಯ, ಯಾರ ಗುಂಡವ್ ಇದ್ದಂಗದಾಳೆ. ಗುಂಡವನು ತೋಟ ತಗೊಂಡಳೆ. ನಾನು ಇಲ್ಲೇ ಏನಾರ ಕಾಯಿ ಬಿದ್ದಿರ್ತಾವಂತ ಹಾತ್ಕೊಂಡು ಹೋಗೋಣ ಅಂತ ಬಂದೆ, ಈಕಿ ಇಲ್ಲೇ ಅದಾಳೆ. ಅಕ್ಕಿ ಜೊತೆ ಇನ್ಯಾರ ಇರಂಗದಾರೆ? ಯಾರು ನೋಡಂತಡಿ, ಹೋಗಿ ಮಾತಾಡ್ಸನ್. ಅಯ್ಯೋ ಗುಂಡು, ಆ ಅಜ್ಜಿ ಬಂದೇ ಬಿಟ್ಲು. ಅಯ್ಯೋ, ಇನ್ ಬ್ಯಾಡಿ ಪಜೀತಿ ಮುದುಕಿ ಹತ್ರ ಹೋಗೋಣ ಬೇಗ ಅಂದ್ರೆ ಈ ಹುಡುಗರು ಬರ್ಲಿಲ್ಲ, ಈಕಿನ ಕೈ ಬೇರೆ ಸಿಕ್ಕಾಕೆನಂಗ ಆತಲ್ಲಪ್ಪ. ಗುಂಡವ, ಏ ಗುಂಡವ, ಇನ್ ಮುಗಿದ್ ಕತೆ. ಹಾ, ನಾನ್ ಹೇಳಿದ್ದಿಕ್ಕಿಗೆ ಅರ್ಥ ಆಗಲ್ಲ. ಹ್ಞೂ, ತಲೆ ಕೆಟ್ಟೋಕತ್ತ ನಿಂಗೆ. ಅಯ್ಯೋ, ಇದೇನ್ ತಿಮ್ಮಜ್ಜಿ, ತೋಟತಾವ್ ಬಂದಿದೀಯಾ? ಯಾಕೆ, ಏನ್ ಬೇಕಾಗಿತ್ತು? ಇದ್ಯಾಕೆ ಗುಂಡವ, ಇಟ್ ಬೆಳ್ ಬೆಳಗ್ಗೆನೆ ತೋಟತಾವ್ ಬಂದಿದೀಯಾ? ನಾನು ನೀ ತೋಟದಾಗ ಯಾರು ಇರಲ್ಲ ಅಂತ ಅನ್ಕೊಂಡ್ ಬಂದೆ ಕಣೆ, ಕಾಯಿಗೆ ಬಿದ್ದಿರ್ತವೇನ ಹಾತ್ಕೊಂಡ್ ಹೋಗೋಣ ಅಂತಂದು. ಹ್ಞೂ, ಪುಕ್ಷಟ್ಟೆ ದೊಡ್ಡ ಬಿದ್ದಿರ್ತವೆ, ತಗೊಂಡ್ ಹೋಗೋಣ ಅಂತ ಬಂದ್ಲೇನ. ಹ್ಞೂ, ಹೆಂಗ್ ಹೇಳ್ತಾಳೆ ನೋಡು, ತೋಟತಾವ್ ಯಾರು ಇರಲ್ಲ, ಕಾಯಿ ಬಿದ್ದಿದ್ರೆ ತಗೊಂಡ್ ಹೋಗೋಣ ಅಂತ ಬಂದೆ ಅಂತಂದು. ಈಕೆ ಒಂದೀಟ್ ನಾಚಿಕೆನೂ ಇಲ್ಲ, ಮರ್ಯಾದೆನೂ ಇಲ್ಲ, ಹೆಂಗ್ ಹೇಳ್ತಾಳೆ. ಹ್ಞೂ, ಒಳ್ಳೇದಾತ್ ಬಿಡು. ಕಾಯಿಗೆ ಏನಾರ ಸಿಕ್ವೇನು? ಏನ ಕೈ ಸಿಕ್ವ ಅಂದ್ಯಾ? ಅಯ್ಯಯ್ಯ, ಯಾವ್ಯಾವ ಸಿಗ್ತವೆ? ಅವು ನೋಡಿದ್ರೆ ಮರದ ಮ್ಯಾಲದವೆ. ನಾನೇನು ಮರ ಹತ್ತಿ ಕಾಯಿ ಕಿತ್ಕೊಳಕತ್ತೆ? ಹೆಂಗ್ ಸಿಕ್ಕವೆ ಹೇಳು?
ಥೂ, ಈ ಕ್ಯಾಪಡ್ ದಿಮ್ಮಿ ನಾಡ. ಮರ ಬೇರೆ ಹೊತ್ತುದ್ಲಂತಿನ. ಕೈ ಸಿಗಂಗಿದ್ರೆ ಹಂಗೆ ಕಿತ್ ಕಿತ್ ತಾವು ಹೊತ್ಕೊಂಡು ಹೋಗ್ಬಿಡ್ತಿದ್ಲೇನ ಕಾಯಿಗಳ್ನ. ನಾನು ಹೇಳಿಲ್ವೇನೆ ರಂಗು, ನಾವೊಂದು ಮಾತಾಡಿದ್ರೆ ಆಕೆ ಮಾತಾಡ್ತಾಳೆ ಅಂತಂದು. ನೋಡೀಗ ಎಂತ ಪಜೀತಿ ಸಿಕ್ಕಕ್ಕೆ ನಂಗಾತು. ಈಕಿ ಮಾತಿ ನಿಂತ್ಬಿಟ್ರೆ ಹೋಗೋದೇ ಇಲ್ಲ. ಗುಂಡು, ಹೇಗಾದ್ಲೂ ಮಾಡಿ ಇಲ್ಲಿಂದ ಹೋಗೋಣ ಬಾ. ಇದ್ಯಾಕೆ ಗುಂಡವ ಆಟ ಮಾತಾಡ್ತಾ ಇದೀನಿ, ಸುಮ್ಮನೆ ಇದೆಯಾ, ಒಂದು ಮಾತಾಡಂಗಿಲ್ಲ. ಇದ್ಯಾರಿದಿ ತಾಯಿ? ಹೇಳಿದ್ರೆ ಈಕಿಗೆ ಅರ್ಥ ಆದೀತೆ. ಇವಳು ನನ್ನ ತಂಗಿ ಅಂತ ಹೇಳಿದ್ರೆ ಅದಕ್ಕೆ ಇನ್ಯೋನೋ ಕೇಳಿಸ್ಕೊಂಡು ಇನ್ಯೋನೋ ಹೇಳ್ತೀಯ. ನಿನ್ನೆ ಕಡೆ ಕೇಳಿದ್ ಗುಂಡವ, ಇದ್ಯಾಕೆ ಹಿಂಗ್ ಗರ ಬಡ್ದಾರ ನಿಂತ್ಕಂದಿಯ, ಒಂದು ಮಾತಾಡಂಗಿಲ್ಲ. ಈ ತಾಯಿ ಯಾರು? ಅಯ್ಯಯ್ಯೋ, ಒಳ್ಳೆ ನೋಡಕ್ ನಿನ್ನಂಗೆ ಐತಿ, ಗುಂಡ್ ಗುಂಡುಗೆ. ಇದೇನಿ ತಲೆ ಕೂದ್ಲಿಂಗ್ ಬಾಬ್ ಕಟ್ತಾರ ಐತಿ. ಇದ್ಯಾರೋ ಇದು? ಅವಳು ನನ್ ತಂಗಿ, ಬೆಂಗಳೂರಿಂದ ಬಂದಾಳೆ. ಏನಂದೆ? ಟೊಂಗಿ? ಅದೆಂತ ಟೊಂಗಿನೇ? ಅಯ್ಯೋ, ಈ ಕ್ಯಾಪಡ್ ದಿಮ್ಮಿನಾಡ. ಗುಂಡು, ಅಜ್ಜಿ ಕಿವಿ ಹತ್ರ ಹೋಗಿ ಜೋಲಾಗಿ ಹೇಳು. ಇನ್ನೇನ್ ಮಾಡಕ್ಕಾಕತ್ತೆ ಹೇಳು? ಈ ಮಾತಿ ಸಿಕ್ಕಾಕೊಂಡ್ಮೇಲೆ ಕಿವಿಗೆ ಹೋಗೇ ಊದ್ಬೇಕು. ಓ ಅಜ್ಜಿ, ಟೊಂಗಿ ಅಲ್ಲ ಅದು, ನನ್ ತಂಗಿ, ನನ್ ತಂಗಿ ಬೆಂಗಳೂರಿಂದ ಬಂದಾಳೆ ನಾನ್ ನೋಡಕ್ಕೆ. ಅಯ್ಯ, ಅದ್ಯಾಕಂಗ್ ಕಿರಿಚ್ಕೊಂಡು ಹೇಳಿಯೇ? ನಿಧಾನಕ್ಕೆ ಹೇಳಿದ್ರೆ ನನ್ ಕಿವಿ ಕೇಳಲ್ಲ ಅಂತದ. ಅಯ್ಯಯ್ಯಯ್ಯ, ಎಂತ ಬರ ಕಿರಿಚ್ತೀಯಲ್ಲ ಕಿವಿ ಹತ್ರ, ಕಿವಿ ಎಲ್ಲ ನೋವಾತು. ಅಯ್ಯ, ನೀನ್ ನೆಟ್ಟ ಕಿವಿ ಕೇಳಿಸಿದ್ರೆ ನಾನ್ ಯಾಕಂಗ್ ಕಿರಿಸ್ತಿದ್ದಿ? ವಾ, ನಿನ್ ತಂಗಿ ಏನು ಬೆಂಗಳೂರಿಂದ ಬಂದಾಳ? ಓ ಪಾಡತ್ ಬಿಡು, ಅದಕ್ಕೆ ನೋಡಕ್ ನಿನ್ ತರನೇ ಹೋದಾಳೆ. ಅಬ್ಬ ದೇವ್ರೆ, ಇದಾದ್ರೂ ಕೇಳ್ತಲ್ಲ. ಯೋನ್ ಹೆಸ್ರಿ ತಾಯಿದು? ಅವಳ ಹೆಸರು ರಂಗು ಅಂತ. ಏನ ನಿನಗ್ಯಾಕೆ ಅಂತ ಕೇಳ್ದ್ಯಾ? ಅಯ್ಯೋ ನನ್ ಶಿವನೇ, ನಿನಗ್ಯಾಕೆ ಅಲ್ಲ, ರಂಗು ರಂಗು ಅಂತ ಹೇಳಿದ್ದು. ಅಯ್ಯ, ಯೋನ ಹೆಸರು ಕೇಳಿದ್ರೆ ನಿನಗ್ಯಾಕೆ ಅಂತ ಮಾತಾಡ್ತೀಯಲ್ಲೇ? ಓ ಅಯ್ಯೋ, ನಂಗೆ ಸೀಮೆ ಗುಲ್ಲದ ಹೆಸರು ಇಟ್ಕೊಂಡ್ಬಿಟ್ಟಾಳೆ. ನಿನ್ ತಂಗಿ ಅನ್ನೋ ತರ ಆಡ್ತೀಯಲ್ಲ ಹೆಸರು ಹೇಳಕ್ಕೆ. ಗುಂಡು, ಈ ಅಜ್ಜಿಗೆ ಏನ್ ಹೇಳಿದ್ದು ಅರ್ಥ ಆಗಲ್ಲ, ಬಾ ಹೋಗೋಣ. ಹ್ಞೂ, ಮತ್ತೆ ಈಗೀಗ ಅರ್ಥ ಆಗಲ್ದವ್ರ ಹತ್ರ ಮಾತಾಡ್ಕೊಂತ ನಿಂತ್ಕೊಳದ್ಕಿನ ಹೋಗದೆ ಪಾಡು, ನಡಿ ಹೋಗೋಣ. ಅಲ್ಲೇ ಗುಂಡವ, ಇದ್ಯಾಕಂಗೆ ಮುಖನ ಸಿಂಡ್ರಸ್ಗೆ ಮಾತಾಡ್ತೀಯ? ನಾನೇನ್ ಕೇಳ್ಬಾರ್ದು ಕೇಳಿದ್ನಿ? ಯೋನನ್ ನಿನ್ ತಂಗಿ ಹೆಸ್ರು ಏನವ ಅಂತ ಕೇಳ್ದಿ, ಅತಿಗೆ ನಿನಗೆ ಯಾಕೆ ಅಂತ ಬೈತೀಯಲ್ಲಿ? ಈ ನಾನೇನ್ ಕೇಳ್ಬಾರ್ದು ಕೇಳ್ದೆ ಅನ್ನಂಗೆ. ಈಗ ನಾನ್ ಏನ್ ಹೇಳಿದ್ರು ನಿನ್ಗೆ ಅರ್ಥವಾಗ್ವಲ್ದು. ಸುಮ್ ದಾರಿ ಬಿಡು, ನಾವ್ ಹೋಗ್ಬೇಕು. ಏನು ನನಗೆ ಬುದ್ಧಿ ಇಲ್ಲ ಅಂತ ಬೈತೀಯ? ಅಯ್ಯೋ, ನೋಡ್ದೇನೆ ರಂಗು ಈಕಿನ. ಅಜ್ಜಿ, ನೀ ಸುಮ್ನಿರು, ಅವಜ್ಜಿ ತವ ನಾ ಮಾತಾಡ್ತೀನಿ. ಆತಿಗೆ ನನ್ ಮಾತೇ ಕೇಳಲ್ಲ, ಇನ್ನ ನಿನ್ ಮಾತ್ ಕೇಳಿತೆ.
ನೀ ಸುಮ್ಕಿರು, ನಾ ಮಾತಾಡ್ತೀನಿ ಅಜ್ಜಿ ಹತ್ರ. ಹ್ಞೂ, ಅದೇನ್ ಮಾತಾಡಪ್ಪ. ಅಜ್ಜಿ, ನಿನಗೆ ಎಷ್ಟ್ ಸಲ ಹೇಳ್ಬೇಕು, ಕಿವಿ ಕೇಳ್ಸಲ್ಲ ನಿನಗೆ? ಯೋನ್ಲಾ, ಯಾಕ್ಲಾ ಹಿಂಗೆ ಮಕ ಹಿಂಗ್ ಮಾಡ್ಕೊಂಡು ರೇಗ್ತಿದೀಯ ನನ್ ಮೇಲೆ? ಮತ್ತೆ ಓ, ನಮ್ಮ ಅಜ್ಜಿ ಮೇಲೆ ಸುಳ್ಳು ಹೇಳ್ತೀಯ, ಹಂಗಂತ ಹಿಂಗ ಅಂತಂದು. ನಿನಗೆ ನೆಟ್ಟಗ್ ಕಿವಿ ಕೇಳಲ್ಲ ಮಾಡಲ್ಲ, ಯೋನನ್ನ ಕೇಳಿಸ್ಕೊಂತೀಯ. ಸುಮ್ ಸುಮ್ನೆ ನಮ್ಮ ಅಜ್ಜಿಗೆ ಹಂಗಂದೆ ಹಿಂಗಂದೆ ಅಂತ ಅಂತೀಯ. ಮೊದ್ಲು ನಿನ್ ಕಿವಿನ ನೆಟ್ಟ ಮಾಡ್ಕ್ಯ. ಯೋನ್ಲಾ ಅಂದೆ, ನನಗೆ ನೆಟ್ಟಗಿರು ಅಂತ ಬೈತೀಯ? ಹಾ ಹಾ ಹಾ, ನೋಡು ಎಷ್ಟ್ ಚೆನ್ನಾಗಿ ಕೇಳಿಸ್ಕೊಂಡೆ ಅಂತ ಹೇಳಿ. ನಿನ್ನ ಹತ್ರ ಮಾತಾಡ್ಕೊಂಡು ನಿಂಗೆ ನಿಂತು ಬಿಟ್ರೆ ಇವತ್ ಸಾಯಂಕಾಲ ಆದ್ರೂ ನಿನ್ ತಲೆಗೆ ನಾವ್ ಹೇಳಿದ್ ಹೋಗಲ್ಲ. ನೀನ್ ಹೇಳಿದ್ ನಮಗ್ ಅರ್ಥ ಆಗಲ್ಲ. ತಲೆ ಕೆಟ್ಟು ನಾವೆಲ್ಲರೂ ಸೇರಿ ಹುಚ್ಚ ಆಸ್ಪತ್ರೆಗೆ ಹೋಗ್ಬೇಕಾಕತಿ. ಏನ್ಲಾ, ನನ್ನನ್ನೇ ಹುಚ್ಚಿ ಅಂತೀಯ? ಇದನ್ನೇ ಕಲ್ತಿರೋ ನೀನು? ದೊಡ್ಡರಿಗೆ ಹೆಂಗ್ ಮಾತಾಡ್ಬೇಕು ಅಂತ ಗೊತ್ತಿಲ್ಲ ಮಾಡಿಲ್ಲ, ಹೇಳ್ಕೊಟ್ರು ನಿಮ್ಮ ಅಜ್ಜಿ. ಆಸ್ ಮಾತಾಡ್ತಾಳೆ. ದೊಡ್ಡರಿಗೆ ಹೆಂಗ್ ಮಾತಾಡ್ಬೇಕು ಅಂತ ಹೇಳ್ಕೊಟ್ಟಿಲ್ಲ. ದೊಡ್ಡರಿಗೆ ಹುಚ್ಚಿ ಪಚ್ಚಿ ಅಂತ ಬೈತೀಯ? ಏ ಗುಂಡವ, ಇದೇನು ನಿನ್ನ ಮೊಮ್ಮಗು ಹೇಳ್ಕೊಟ್ಟಿರೋದ್ ನೀನು? ನನ್ನಂತ ಹಿರಿಯಳಿಗೆ ನೋಡಿ ಹೆಂಗ್ ಮಾತಾಡ್ತಾನೆ ಹುಚ್ಚಿ ಅಂತಂದು. ಇದನ್ನೇ ಕಲ್ಸಿರೋದ್ ನಿಮ್ಮ ಮೊಮ್ಮಗುಗೆ? ಒಂದೀಟ ಬುದ್ಧಿ ಹೇಳಿ ನೆಟ್ಟಿಗೆ. ನೀನು ಒಂದೀಟ್ ಬುದ್ಧಿ ಕಲ್ತ್ಕೊಂಡು ನಿನ್ ಮೊಮ್ಮಗು ಕಲ್ಸು. ನೀನೇ ನೆಟ್ಟು ಕಲ್ತುಲ್ಲ, ಇನ್ನೇ ನಿನ್ ಮೊಮ್ಮಗು ಹೇಳ್ಕೊಡ್ತೀಯ. ಲೋ ಪಾಪಣ್ಣ, ನಾವ್ ಇನ್ನು ಇಲ್ಲೇ ನಿಂತ್ಕೊಂಡ್ರೆ ಈಕಿ ನನ್ನನ್ನೇ ಸಾಯ್ಸಕ್ ಬಂದಿದ್ರು ಇವರು ಅಂತ ಹೇಳಿ ಇನ್ನೇನ ರಾಮಾಯಣ ತೆಗಿತಾಳೆ. ನಡಿ ನಡ್ರಿ, ಹೋಗನ್ ನಡ್ರಿ ಇಲ್ಲಿಂದ. ಹೌದು ಕಣಜಿ, ಈ ಅಜ್ಜಿಗೆ ಏನ್ ಹೇಳಿದ್ರು ಅರ್ಥ ಆಗಲ್ಲ. ನಡ್ರಿ ಹೋಗೋಣ. ಅಲ್ಲೇ ಗುಂಡವ, ನಾನೇನ್ ಕೇಳಬಾರ್ದು ಕೇಳಿದ್ನಿ? ಹಿಂಗೆಲ್ಲ ಸೇರ್ಕೊಂಡು ನನ್ನನ್ನು ಬೈತಿದ್ದೀರಲ್ಲ. ಯೋನ ನಿನ್ ತಂಗಿ ಹೊಸ್ ಯೋನವ ಅಂತ ಕೇಳಿದೆ ಆಟೆಯ. ಆಟಕ್ಕೆ ನಿನಗೆ ಯಾಕೆ, ನೀನ್ ಹುಚ್ಚಿ, ನೀನ್ ಅಂತಳು ಅಂತ ನನಗೆ ಬೈತಿರಲ್ಲ. ನೀವು ಎಷ್ಟು ನೀವು ಮಿಕ್ಕಿರನ ನೀವು. ಅಯ್ಯೋ ನನ್ ಶಿವನೇ, ಒಂದ್ ಅರ್ಧ ಗಂಟೆಗೆ ಈಕಿ ಹತ್ರ ಮಾತಾಡಕ್ ನನಗೆ ತಲೆ ಕೆಟ್ಟೋತು. ಇನ್ ಈಕಿ ಮನೆಯಾರ ಈಕಿ ಹತ್ರ ಹೆಂಗ್ ಉರಿತದಾರ, ಹೆಂಗ್ ಬಾಳೆ ಮಾಡ್ತದಾರ ಈಕಿ ಹತ್ರ. ಅದ್ ದೇವ್ರಿಗೆ ಪ್ರೀತಿ ಬಿಡು. ಪಾಪ ಆಕಿ ಸೊಸೆ ಹೆಂಗ್ ಉರಿತದಳೋ ಯೋನ ಈಕಿ ಹತ್ರ. ಈಕಿ ಯೋನ ಮಾತಾಡಿದ್ರೆ ಯೋನ ಹೇಳ್ತಾಳಲ್ಲಪ್ಪ. ಈಕಿಗೆ ಹೆಂಗ್ ಹೇಳ್ಬೇಕು, ಹೆಂಗ್ ಮಾತಾಡ್ಬೇಕು, ದೇವ್ರಿಗೆ ಗೊತ್ತು ನೋಡ್. ಈ ಕಿವುಡ್ ದಗ್ಗರದಿಮ್ಮಿ ಅಜ್ಜಿ ಹತ್ರ ಮಾತಾಡ್ಕೊಂತ ನಿಂತ್ಕೊಳ್ಳೋದೇ ಬೇಡ, ಬಾರಜ್ಜಿ ಹೋಗೋಣ. ಹ್ಞೂ, ನಡ್ರಿ ನಡ್ರಿಲ್ಲ ಪಾಪ. ಈಕಿ ಹತ್ರ ಏನ್ ಮಾತಾಡ್ಕೊಂತ ನಿಂತ್ಕಂತೀಯ? ಅದೇನ್ ಕಾಯಿ ಆರ್ಸ್ಕೊಳಕ್ ಬಂದಳ, ಯಾವ ಕಾಯಿ ಆರ್ಸ್ಕೊಂತಾಳ ಆರ್ಸ್ಕೊಂಡ್ ನಡ್ರಿ ಹೋಗಣ. ರಂಗು ಬಾರೆ, ಎಲ್ಲಿಗೆ ಹೋಗ್ತೀರೇ ಬೈಯದ್ ಬೈದು? ಹ್ಞೂ, ಈಕಿಗೆ ನಾವು ಬೈಯಕ್ ಹೋಕ್ಕಿವಿ, ಇಡೀ ಊರಿಗೆ ಗೊತ್ತು ನೀನ್ ಎಂತಾಳು ಅಂತ ಹೇಳಿ. ನಿನಗೆ ನಾವು ಬೈಯಕ್ ಹೋಕ್ಕಿವಿ. ನಿತ್ಕೊಂಡ್ರೆ ಬೈಯದ್ ಬೈದು. ಹೆಂಗ್ ಹೋಕ್ಕಿರ್ ನೋಡ್ ಹಂಗೆಯ. ನನ್ನನ್ನೇ ಮುದುಕಿ ಅಂತ ಅನ್ಕೊಂಡು ಹೆಂಗ್ ಬೇಕಂಗ ಅಂತೀರಾ?
ಸುಮ್ ಸುಮ್ನೆ ನನಗೆ ಬೈದುರರು ಯಾರು ಉದ್ಧಾರ ಆಗಲ್ಲ. ಹೋಗ್ ಹೋಗ್ರಿ. ನನಗೆ ಬೈತಾರೆ. ಇವನ ಕೇಳಬಾರ್ದು ಕೇಳಿನ, ಏನವ ತಾಯಿ ಹೆಸರು ಅಂತ ಕೇಳ್ದೆ, ಅದಕ್ಕೆ ನಿನಗೆ ಯಾಕೆ, ನೀನು ಮುದುಕಿ, ತಲೆ ಕೆಟ್ಟಿರೋಳು, ಹುಚ್ಚಿ ಅಂತ ನನಗೆ ಬೈತಾರೆ. ಯೋಟ್ ದಿಮಾಕಿರನೆ ಇವರಿಗೆ. ಈ ಕಿವುಡ್ ದಿಮ್ಮಿ ಈ ತೋಟದೊಳಗೆ ಸೇರ್ಕೊಂಡು ನೀನು ಏನೇನು ಮಾಡ್ತಾಳು. ತೋಟದಿಂದ ಹೊರಗೆ ಹೋಗು ಅಂತ ಹೇಳೋಣ ಅಂದ್ರೆ ಅದಕ್ಕೆ ಇನ್ನೇನು ಉತ್ತರ ಕೊಡ್ತಾಳ ಅಂತ ಹೇಳಿ ಅದಕ್ಕೆ ಹೆದರ್ಕೊಂಡು ಹೋಗ್ಬೇಕಾಗೈತೆ ನಾವು. ನೋಡಿದ್ರಲ್ಲ ಗೆಳೆಯರೇ, ಈ ಕಿವುಡ್ರ ಸಾವಾಸ ಬೇಡಪ್ಪ ಬೇಡ. ನಾವೇನೋ ಹೇಳಕ್ ಹೋದ್ರೆ ಅವ್ರು ಇನ್ನೇನೋ ಹೇಳ್ತಾರೆ. ಇವುಗಳ ಜೊತೆ ಹೆಂಗ್ ಉರಿಯೋದು ಹೇಳ್ರಿ. ನಿಮ್ಗೂ ಈ ಥರ ಹಿಂಗ್ ಕಿವುಡ್ರ ಜೊತೆ ಏನಾದ್ರು ಹಿಂಗ್ ಮಾತಾಡಕ್ ಕುತ್ಕೊಂಡಾಗ ನೀವೇನಾರು ಹೇಳ್ದಾಗ ಅವ್ರು ಇನ್ನೇನಾರ ಮಾತಾಡಿದಾರ ಬೇರೆ ಥರ ಹಂಗೇನಾರು ಇದ್ರೆ ಕಮೆಂಟಾಗಿ ತಿಳಿಸಿ, ಈ ಥರ ಅನುಭವಗಳಾಗಿದ್ರೆ. ನಿಮಗೂ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.